ಆನೆ ಕೊಲಬೇಕಿದ್ಯಾ? ಆನೆ ಇಲ್ಲಿ ನೋಡಿ, ನೋಡಿ ಇಲ್ಲಿ ನೋಡಿ, ಆನೆ ಕಲ್ಲರು.
ಯಾರು ಬಳ್ಳಾರಿ ಈ ಕಡೆ ಬರಮ್ಮ, ಈ ಕಡೆ ಬರಮ್ಮ ಇಲ್ಲಿ.
ಈ ಹುಡುಗಿ ಬಂದು ನೀವೆಲ್ಲ ಮಳೆ ಬರ್ತೀರಿ, ನನಗೆ ಲೇಟ್ ಆಗುತ್ತಾ, ಹುಷಾರಾಗುತ್ತಾ, ಕಾಲ್ನೈತೆ ಕೈನೈತೆ ಅಂತೇಳಿ ಬೇರೆ ನಾಡ್ಕಾಡೆ ಹೋಗ್ಬಿಟ್ಟು ಜನಗಳೆಲ್ಲ. ಈ ತಂಗಿ ಆನೆ ಕಡೆಯಿಂದ ಬಂದು ಮಳೆ ಬರೋ ತಣ್ಣಗೆ ಅಂತ ಛತ್ರಿ ಬಂದು ಪುಣ್ಯತ್ಕಿತ್ತಿ ಇವಾಗೋಸ್ಕರ ಕ್ಲಾಸ್ ಹಾಕ್ತೀರ ಒಲೆ.
ಹಾಕೋಣ ಹಾಕೋಣ ಹಾಕೋಣ.
ನನಗೆ ಬಿಸಿಲಾಗುತ್ತೆ, ನನಗೆ ಮಳೆ ಬರುತ್ತೆ ಛತ್ರಿ. ನನ್ನ ತಂಗಿ ಯಾರಿಲ್ಲ ಅನ್ಕೊಂಡು ನೀನು ನಿನ್ನ ಗಂಡ ಆದಷ್ಟು ಒಂದಾಗ್ರಿ. ಯಾರು ಇಲ್ಲ ಅಂದ್ರೆ ಯಾವ ಅನ್ಕೊಂಡು ಬರಲ್ಲ, ನಮ್ಮನೆ ಬಂದು ನಿಂಗೆ ಜಾಗ ಐತಿ. ನಿನ್ನ ಮಕ್ಕಳನ್ನ ಬೇಕಾದ್ರೆ ಹಾಸ್ಟೆಲ್, ನನ್ನ ಮಕ್ಕಳ ಜೊತೆ ಓದಿಸಲ್ಲ, ಹಾಸ್ಟೆಲ್ ಹಾಕ್ಬಿಡೋಣ, ಓದಿಸ್ತೀರ ಅಂದ್ರೆ ಇಲ್ಲಿ ಬಾಕಂದ ಇಲ್ಲಿ ನ್ಯಾಯವಾಗಿದ್ದರೆ ಕಾಲ ಇದೆ ನೋಡಿ. ಲೈವಲ್ಲಿ ಹಾಕ್ತೀನಿ ಅನ್ಕೊಬೇಡಿ. ನನಗೊಂದು ಗಂಡ ಹೆಂಡತಿ ಇಲ್ಲಿ ಇರೋಕೆ ಅವಶ್ಯಕತೆ ಇದೆ. ಸ್ವಲ್ಪ ಮನೆ ಜವಾಬ್ದಾರಿ ಅಂತ ಗಂಡ ಹೆಂಡತಿ ಬರ್ಬೋದು, ಸಂಬಳ ಕೊಡ್ತೀವಿ, ಮಕ್ಕಳಿಗೆ ಓದಿಸ್ತೀವಿ. ಮತ್ತೆ ಬಂದು ಕುಡ್ಕೊಂಡು ಮುರಿಸ್ಕೋರು ಬರಬೇಡಿ.
ಕೈ ಮುಗಿದು ಕೇಳಿ.
ನಿಂಗೆ ಚಾನ್ಸ್ ಇದೆ ತಂಗಿ, ಈಗ ನಿನ್ ಒಳ್ಳೆ ಮನಸ್ಸಿದೆ ಗೊತ್ತಾಯ್ತು ನನ್ನ ತಂಗಿ. ನೀನು ನನಗೆ ಕೊರಡೆ ಕೊತ್ತೀಯ ಅಂದ್ರೆ ನಿನಗೆ ನಾನೇ ಶರಣು ತಂಗಿ. ನೆನೆತ ಅಣ್ಣ ಅಂತ ಬಂದು ಅಭಿಮಾನ ತಂಗಿ ಅಲ್ವಾ ತಂಗಿ? ಯಾರಿಲ್ಲ ಅಂದ್ರೆ ಅಣ್ಣಿದ್ದೇನೆ ನನಗೆ. ಬರ್ಲಿ ಅವ್ರು ಬರ್ಲಿ, ಯಾರಿಲ್ಲ ಅಣ್ಣ ಮನೆ ಖಾಲಿರುತ್ತೆ, ಆಗ್ಬೋದಾ? ಏನೋ ಬಳ್ಳಾರಿ ಬನ್ನಿ, ಬಳ್ಳಾರಿ ಬಡವರು 12 ಜನ ಬಡ ಬಳ್ಳಾರಿ ಕೈ ಐತಿ, ಬಳ್ಳಾರಿ ಕೈ ಐತಿ, ಬಳ್ಳಾರಿ ಕೈ ಐತಿ. ಅದಾ ಬಳ್ಳಾರಿ ಇದ್ದೀರಾ?
ಬಳ್ಳಾರಿ ಮಾತ್ರ ಕೈ ಎತ್ತಿರಿ, ತುಮಕೂರು ಎತ್ಬೇಡ್ರಿ.
ತಾಳ್ರಿ, ಬಳ್ಳಾರಿ ಮಾತ್ರ ಕೈ ಐತಿ, ಸೀರೆ ಉಳ್ಕೊಂಡಂತ ಮಾತ್ರ ಕೈ ಐತಿ.
ಬರ್ರಿ ಬರಮ್ಮ ಈ ಕಡೆ ಬರ್ರಿ.
ಬಳ್ಳಾರಿಯರು ಯಾವರು ಸುಂಕಿರಿ ಬಳ್ಳಾರಿ ಫಸ್ಟ್ ಕರಿತಾರ, ನಾನು ಬೆಳಗಾವಿಗೆ ಹೋಗ್ತೀಯ?
ಈಸ್ಕೊಂಡು ಸೈಡ್ ಬನ್ನಿ, ಈಸ್ಕೊಂಡು ಬನ್ನಿ ಈ ಕಡೆ.
ಬಳ್ಳಾರಿಯರು ಬಂದು ಕಸ ಹೊಡೆದು ಅಕ್ಕಿ ಕೊಡ್ತಾರ ಅವ್ರಿಗೆ. ನೀವು ಕಸ ಹೊಡೆಯಲ್ಲ, ನಮ್ಮ ಬೇರೆಲ್ಲ ಬಂದು ಕಸ ಹೊಡೆಯಲ್ಲ, ಲೇಟ್ ಆಗುತ್ತೆ ಕೇಳ್ತೀರಿ ನೀವು ಅಲ್ವಾ? ಈ ಉತ್ತರ ಕನ್ನಡ ಜನ ಜಾಸ್ತಿ ಕಸ ಹೊಡಿತಾರೆ ಬಂದು.
ಹೊಡೀರಿ ಅಂತ ಹೇಳ್ರಿ, ಹೊಡಿತಾರೆ ಈಗ.
12 ಜನ ಅಂದ್ರೆ ಎಷ್ಟು ಜನ ಇದ್ದೀರಲ್ಲ ನೀವು? ಇನ್ನೆಷ್ಟು ಮಂದಿ ಇದ್ದೀರಾ? ಇನ್ನೆಷ್ಟು ಜನ ಇದ್ದೀರಾ? ಇನ್ನಿಬ್ರಾ? ಇವ್ರಿಗೆ ಒಂದು ಇನ್ನು ಮೂರು ಸರಿ ತಮ್ಮ, ಮೂರ ಸರಿ ಕಮ್ಮ. ಯಾರಪ್ಪ?
ಆ ದೇವ್ರ ಪಾದದ ಮೇಲೆ ಹಾಕಿ ಕೊಟ್ಟಿರ್ತಾರೆ, ಯೂಸ್ ಮಾಡ್ಕೊಳ್ಳಿ ನೀವು.
ಹಾಂ ಹಾಂ ಇರ್ಬೋದೇನೋ, ನಾನು ಮರ್ತೋಗ್ತೀನಿ. ಇನ್ನೊಂದು ಐದು ಥರ ದೇವ್ರ ಸೀರೆ, 5 ದೇವ್ರ ಸೀರೆ ಬೇಗ ಬೇಗ ಬಾ.
ಬಾ, ಅದು ಪ್ರಸಾದ ಆಶೀರ್ವಾದ ಆಶೀರ್ವಾದ ತಗೊಂಬರ್ರಿ. ಬರ್ರಿ, ಇಲ್ಲ ಮುಂದೆ ಬರ್ರಿ ಕಂಡ್ರೆ ಬರಮ್ಮ ಈ ಕಡೆ ಮುಂದಕ್ಕೆ ಬರಮ್ಮ, ಮುಂದಕ್ಕೆ ಬರಮ್ಮ ಅಕ್ಕ, ಸ್ವಲ್ಪ ಮುಂದಕ್ಕೆ ಬಂದ್ಬಿಡಮ್ಮ.
ಯಾರಪ್ಪ ಆರಾಮಿದಪ್ಪ? ಏನು ಸಮಾಚಾರಪ್ಪ? ಏನು ಕೆಲಸ ಮಾಡ್ತೀವಿ? ಏನು ಕೆಲಸ ಮಾಡ್ತೀವಿ?
ಅಲ್ಲಲ್ಲ, ಅಂತ ಕೆಲಸ ಇಲ್ಲ ಕೆಳಗೆ ಗೋಪುರಕ್ಕೆ ಬರಮ್ಮ.
ಏನಾಯ್ತಪ್ಪ? ಅಂತರಾಕಿ ಮನೆಯೊಳಗೊಂದು ನೋಡಿ, ಯಾಕೆ ಹೇಳ್ತಿ ಮನೆಯೊಳಗೊಂದು ತೀರ್ಥ ಇಟ್ಟು ಫೋಟೋ ಇಟ್ಟು ಯಾಕೆ ಹೇಳಿ ಯಾವುದೇ ಮಾಟ ಮಂತ್ರ ರಸ್ತೆನ ಕೋಳಿ ಮಟ್ಟ ತುಳಿದು ಮಾಟ ಬರ್ತದೆ ಅಂತ ಹೇಳ್ತಾರೆ ಮಗಳೇ. ಅದಕ್ಕೆ ಅದಕ್ಕೆ ನಿಮ್ಮ ಮಗಳು ಚೆನ್ನಾಗಲಿ, ಇಲ್ಲಿ ಪವಾಡ ತೇರ್ತಿರುತ್ತೆ, ನಿಮ್ಮ ಮಗಳು ಚೆನ್ನಾಗಲ್ಲಪ್ಪ. ಐಶ್ವರ್ಯ ಕೊಡಲೆ
ಒಳ್ಳೆ ಆಶೀರ್ವಾದ ಮಾಡಿ.
ಮಾಡ್ತೀನಿ. ಅಣ್ಣ ಅಂದ್ರೆ ತಮ್ಮ ಒಂದು ಎಷ್ಟು ವರ್ಷ
ಬರ್ರಿ ಈ ಕಡೆ ಬರ್ರಿ ನೀವು, ಆಯ್ತು ಬರ್ರಮ್ಮ ಈ ಕಡೆ
ಏ ರಾಮ.
ಎಲ್ಲಣ್ಣ ಸ್ವಲ್ಪ ಸೈಡ್ ಕೊಡ್ರಿ ಇಲ್ಲಿ.
ಬರ್ರಿ ಬರ್ರಿ. ಬರ್ರಿ ಅಕ್ಕ, ಅಕ್ಕ ಬರ್ರಿ. ಬಾ ದಿವ್ಯ, ದಿವ್ಯ ಮುಂದೆ ಬರ್ರಿ.
ಬರ್ರವ ಈ ಕಡೆಗೆ ಬರ್ರಿ.